ಕರ್ನಾಟಕ ಕರಾವಳಿಯಲ್ಲಿ ಮೀನುಗಾರಿಕೆ ನಿಷೇಧವಿದ್ರೂ ತಮಿಳುನಾಡು, ಆಂಧ್ರಪ್ರದೇಶಗಳಿಂದ ಹೇರಳವಾಗಿ ಮೀನು ಮಂಗಳೂರಿಗೆ ಬರುತ್ತಿದೆ. ಕಮಿಷನ್ ಏಜೆಂಟರು ಹೊರ ರಾಜ್ಯಗಳ ವ್ಯಾಪಾರಿಗಳೊಂದಿಗೆ ವ್ಯವಹರಿಸಿ ಪ್ರತಿದಿನ ನಲವತ್ತರಿಂದ ಐವತ್ತು ಲಾರಿಗಳಷ್ಟು ಮೀನು ತರಿಸುತ್ತಿದ್ದಾರೆ. ಆಗಸ್ಟ್ ಒಂದರಿಂದ ಕರ್ನಾಟಕದಲ್ಲಿ ಮೀನುಗಾರಿಕೆ ಆರಂಭವಾದರೂ ಹೊರ ರಾಜ್ಯಗಳಿಂದ ಮೀನು ಪೂರೈಕೆ ನಿರಂತರವಾಗಿ ಮುಂದುವರಿಯುತ್ತಿದೆ.
ಕರ್ನಾಟಕ ಕರಾವಳಿಯಲ್ಲಿ ಜೂನ್ ಮತ್ತು ಜುಲೈನಲ್ಲಿಯೇ ಮೀನುಗಾರಿಕೆ ನಿಷೇಧವಿದ್ದು, ತಮಿಳುನಾಡು ಮತ್ತು ಆಂಧ್ರಪ್ರದೇಶದಿಂದ ಕರಾವಳಿ ಪ್ರದೇಶಕ್ಕೆ ಸಾಕಷ್ಟು ಪ್ರಮಾಣದಲ್ಲಿ ಮೀನು ಬರುತ್ತಿದೆ. ಮಂಗಳೂರು, ಮಲ್ಪೆ, ಕುಂದಾಪುರ, ಗಂಗೊಳ್ಳಿ, ಭಟ್ಕಳ, ಕುಮಟಾ, ಕಾರವಾರದಲ್ಲಿ ಇಪ್ಪತ್ತಾರು ಕಮಿಷನ್ ಏಜೆಂಟ್ಗಳು ಕಾರ್ಯನಿರ್ವಹಿಸ್ತಾ ಇದ್ದು, ಪ್ರತಿದಿನ ನಲವತ್ತರಿಂದ ಐವತ್ತು ಲಾರಿಗಳ ಮೂಲಕ ಐದು ಸಾವಿರ ಬಾಕ್ಸ್ ಮೀನು ತರಲಾಗ್ತಾ ಇದೆ. ಮೀನು ಬೆಲೆಯಲ್ಲಿ ದಿನದಿಂದ ದಿನಕ್ಕೆ ವ್ಯತ್ಯಾಸವಿರುತ್ತದೆ. ತಾಜಾ ಮೀನುಗಳಿಗೆ ಹೆಚ್ಚಿನ ಬೇಡಿಕೆ ಇದೆ, ವಿಶೇಷವಾಗಿ ಹೋಟೆಲ್ಗಳಿಂದ. ತಮಿಳುನಾಡು, ಆಂಧ್ರಪ್ರದೇಶವಲ್ಲದೆ ಕೇರಳದ ನಾಡದೋಣಿ ಮೀನು ಬರುತ್ತಿದೆ. ದೂರದ ಗುಜರಾತ್, ಒಡಿಶಾದಿಂದಲೂ ಮೀನು ತರಿಸಲಾಗ್ತಾ ಇದೆ. ಚೆನ್ನೈನಲ್ಲಿ ಜುಲೈ ಹದಿನೈದರಿಂದ ಇಪ್ಪತ್ತರ ಮಧ್ಯೆ ಯಥೇಚ್ಛ ಮೀನುಗಾರಿಕೆ ನಡೆದ್ರೂ ಈ ಬಾರಿ ತುಫಾನಿಂದ ಮೀನು ಕಡಿಮೆ ಇದೆ. ಹೊರ ರಾಜ್ಯದ ತಾಜಾ ಮೀನನ್ನ ಐಸ್ ಹಾಕಿ ಪೂರೈಕೆ ಮಾಡಲಾಗ್ತಾ ಇದ್ದು, ಕೇರಳದಿಂದ ರಾತ್ರಿ ಹೊರಟು ಬೆಳಗ್ಗೆ ತಲುಪಿದ್ರೆ ತಮಿಳುನಾಡು, ಆಂಧ್ರಪ್ರದೇಶದಿಂದ ಒಂದು ದಿನ, ಒಡಿಶಾ, ಗುಜರಾತ್ನಿಂದ ಒಂದರಿಂದ ಎರಡು ದಿನ ಬೇಕಾಗುತ್ತದೆ. ಮೀನು ಹೊತ್ತು ಬರುವ ಲಾರಿಗಳು ಮುಂಜಾನೆ ಐದು ಮೂವತ್ತರ ಒಳಗೆ ಮಂಗಳೂರು ಮೀನುಗಾರಿಕೆ ಧಕ್ಕೆಯ ಗೇಟನ್ನು ಪ್ರವೇಶಿಸಬೇಕು. ನಂತರ ಬಂದ ಲಾರಿಗಳಿಗೆ ಪ್ರವೇಶವಿಲ್ಲ. ಒಂಬತ್ತು ಗಂಟೆಯ ಒಳಗೆ ವ್ಯಾಪಾರ ಮುಗಿಯುತ್ತದೆ. ಮೂಡಬಿದ್ರೆ, ಬಂಟ್ವಾಳ, ಪುತ್ತೂರು, ಸುಳ್ಯ, ಬೆಳ್ತಂಗಡಿ, ಪಕ್ಕದ ಮಂಜೇಶ್ವರ, ಉಪ್ಪಳ, ಕುಂಬಳೆಯ ಮೀನು ವ್ಯಾಪಾರಿಗಳು ಕಮಿಷನ್ ಏಜೆಂಟರ ಖರೀದಿದಾರರು. ಇತ್ತೀಚೆಗೆ ತಾಜಾ ಬೂತಾಯಿ ಹೆಚ್ಚು ಬರುತ್ತಿದೆ. ಮೀನು ಕಡಿಮೆ ಇದ್ರೆ ಬೇಡಿಕೆ ಹೆಚ್ಚಾಗಿ ದರವೂ ಹೆಚ್ಚಾಗುತ್ತದೆ. ಹೋಟೆಲ್ಗಳಿಂದ ಹೆಚ್ಚು ಬೇಡಿಕೆ ಇರುತ್ತದೆ.